SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವ ಬಾಗಲಕೋಟೆ ಮೆಳ್ಳಿಗೇರಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕೊಣ್ಣೂರು ಸಂತಸ ವ್ಯಕ್ತಪಡಿಸಿದ್ದಾರೆ. ಪಿಯುಸಿಯಲ್ಲಿ ವಿಜ್ಞಾನ ಶಿಕ್ಷಣ ಪಡೆದು IAS ಅಧಿಕಾರಿ ಆಗಬೇಕೆಂಬ ಮಹದಾಸೆ ಹೊಂದಿರುವುದಾಗಿ ಅವರು ತಿಳಿಸಿದ್ದಾರೆ.
ಅವರು ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಸರ್, ಇನ್ನೊಬ್ಬ ನೈನ್ತ್ ಸ್ಟ್ಯಾಂಡರ್ಡ್.
ಹಾಂ, ಆಯ್ತು, ಕಂಗ್ರ್ಯಾಚುಲೇಷನ್ ನಿಮಗೆ.
Thank you.
SSLC ವಾರ್ಷಿಕ ಪರೀಕ್ಷೆಯಲ್ಲಿ 625ಕ್ಕೆ 600.
625ಕ್ಕೆ 623 ಅಂಕ ಪಡೆದಿರುವ ಉಡುಪಿಯ ಸಹನಾ ಎನ್ ರಾಜ್ಯಕ್ಕೆ 3ನೇ ಸ್ಥಾನ ಗಳಿಸಿದ್ದಾರೆ. ತಮ್ಮ ಸಾಧನೆ ಬಗ್ಗೆ ಹರ್ಷ ವ್ಯಕ್ತಪಡಿಸಿರುವ ಅವರು, ಪೋಷಕರು ಮತ್ತು ಶಿಕ್ಷಕರ ಪ್ರೋತ್ಸಾಹದಿಂದ ಈ ಸಾಧನೆ ಮಾಡಿರುವುದಾಗಿ ತಿಳಿಸಿದ್ದಾರೆ.
ನಮಗೆ ಕಂಟಿನ್ಯೂಸ್ ರಿವಿಷನ್, ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಅದೆಲ್ಲ ಎಕ್ಸಾಮ್ಸ್ ಎಲ್ಲ ಮಾಡ್ತಿದ್ರು. ಕ್ವಶನ್ ಪೇಪರ್ ರಿವಿಷನ್ಸ್ ಎಲ್ಲ ಮಾಡ್ತಿದ್ರು. ಮತ್ತು ಟೆಕ್ಸ್ಟ್ ಬುಕ್ ಎಲ್ಲ ಹೆಚ್ಚು ಓದಲು ತುಂಬ ಪ್ರೋತ್ಸಾಹಿಸ್ತಿದ್ರು. ಮತ್ತು ಇಲ್ಲಿ ಸ್ಕೂಲಲ್ಲಿ ಮೆಂಟರ್ಸ್ ಎಲ್ಲ ಮಾಡ್ತಿದ್ರು. ಸೊ ಅವರೇ ನಮಗೆ ಕಂಟಿನ್ಯೂಸ್ ಆಗಿ ನಮ್ಮದು ಸ್ಟಡಿಗೆ ಫೋಕಸ್ ಆಗಿರಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ರು.